ಮಂಡ್ಯದಲ್ಲಿ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ನಡೆಸಿದಂತಹ ಜನತಾ ದರ್ಶನ ಕಾರ್ಯಕ್ರಮದ ಬೆನ್ನ ಹಿಂದೆಯೇ ಮಂಡ್ಯದ ಕೆರೆಗೋಡು ಗ್ರಾಮದಲ್ಲಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಜ್ಯೋತಿ ಬೆಳಗಿಸುವ ಮೂಲಕ ಗಣ್ಯರು ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸಚಿವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎನ್ ಚಲುವರಾಯಸ್ವಾಮಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು.
ನಂತರ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಕಾಂಗ್ರೆಸ್ನ ಯಾವ ಕಾರ್ಯಕ್ರಮ ನಿಲ್ಲಿಸಿಲ್ಲ, ವಿರೋಧ ಪಕ್ಷ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದೆ. ನಮ್ಮ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿಯಾಗಿದೆ. ಐದು ಗ್ಯಾರಂಟಿ ಕೊಡುವ ಮೂಲಕ ಜನರ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಮಾಡ್ತಾ ಇದೆ ಎಂದರು. ಐದು ಗ್ಯಾರಂಟಿ ಪ್ರತಿ ಮನೆ ಮನೆಗೆ ತಲುಪ್ತಾ ಇದೆ. ಪ್ರತಿ ಕುಟುಂಬಕ್ಕೆ ಐದು ಸಾವಿರ ಕೊಡ್ತಾ ಇದೆ. ಯಾವ ಕಾರ್ಯಕ್ರಮವನ್ನ ನಿಲ್ಲಿಸಿಲ್ಲ. ವಿರೋಧ ಪಕ್ಷ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಾರೆ. ಕೆಲಸ ಮಾಡುವವರನ್ನ ಕಂಡ್ರೆ ನೂರು ತಪ್ಪು ಹುಡುಕ್ತಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಕಾವೇರಿ ನೀರನ್ನ ಡ್ರೈಲ್ಯಾಂಡ್ಗೆ ಕೊಡೋದಕ್ಕೆ ನಾಲೆ ಆಧುನೀಕರಣ ಕಾಮಗಾರಿ ಮಾಡಿ ನಾಲೆಗೆ ನೀರು ಬಿಡಲು ಇಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದ್ದು, ಜೂನ್ ಒಂದರಂದು ಹತ್ತು ಸಾವಿರದ ಆರುನೂರು ಕೇಸ್ ತಹಶೀಲ್ದಾರ್ ಬಳಿ ಇವೆ. ಒಂದು ವರ್ಷದಲ್ಲಿ ಜಿಲ್ಲೆಯಲ್ಲಿ ಸಾರ್ವಜನಿಕರ ಹತ್ತು ಸಾವಿರ ಕೇಸ್ ಬಗೆಹರಿಸಲಾಗಿದೆ. ಯಾವ ಪಕ್ಷ ಅಂತ ನೋಡದೆ ಸಮಸ್ಯೆ ಬಗೆಹರಿಸಿದ್ದೇವೆ ಎಂದರು. ಜಿಲ್ಲೆಯಲ್ಲಿ ಇಪ್ಪತ್ತೇಳು ಸಾವಿರ ಇ ಸ್ವತ್ತು ವಿಲೇವಾರಿಯಾಗಿದೆ. ಕೋರ್ಟ್ಗೆ ಹೋಗದ ರೀತಿಯಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಪೊಲೀಸರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಮುಂದೆಯೂ ಅಭಿವೃದ್ಧಿಗೆ ಜಿಲ್ಲೆಯಲ್ಲಿ ವಿಶೇಷ ಗಮನವಿದೆ ಎಂದರು.
ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಅಭಿವೃದ್ಧಿ ಒಂದು ಕಡೆ ಆದರೆ ಸಾರ್ವಜನಿಕರಿಗೆ ನಾವು ಯಾವ ರೀತಿ ಸ್ಪಂದಿಸಿದ್ದೀವಿ ಅನ್ನೋದಕ್ಕೆ ಐದು ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ಮಾನಿಟರ್ ಮಾಡಿ ನಮ್ಮ ಶಾಸಕರುಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಡಳಿತ, ನಾವು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಎಲ್ಲೋ ಅಲ್ಪ ಸ್ವಲ್ಪ ಒಂದೋ ಎರಡೋ ಬಿಟ್ರೆ ಬಹುತೇಕ ಎಲಿಜಿಬಲ್ ಇರ್ತಕ್ಕಂಥ ಎಲ್ರಿಗೂ ಐದು ಗ್ಯಾರಂಟಿ ಈಗಾಗಲೇ ತಲುಪ್ತಾ ಇದೆ. ಹತ್ತು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡಿರ್ಬೋದು. ಪ್ರತಿಯೊಬ್ಬ ಮಹಿಳೆಯರಿಗೆ ರಾಜ್ಯದಲ್ಲಿ ಎಲ್ಲೇ ಹೋದರೂ ಉಚಿತವಾದಂಥ ಪ್ರಯಾಣ ಇರ್ಬೋದು. ನಿಮ್ಮ ಮನೆಗೆ ಉಚಿತವಾದಂಥ ಕರೆಂಟನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ಮತ್ತು ನಿಮಗೆ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬದ ಒಬ್ಬ ಮಹಿಳೆಯರಿಗೆ ತಲುಪ್ತಕ್ಕಂಥದ್ದು ಇರ್ಬೋದು. ಯಾರು ಗ್ರ್ಯಾಜುಯೇಟ್ ಇದ್ದಾರೆ ಅವರಿಗೆ ಮೂರು ಸಾವಿರ ರೂಪಾಯಿ ಪ್ಲಸ್ ಡಿಪ್ಲೊಮಾದವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಇದು ತಲುಪ್ತಕ್ಕಂಥದ್ದು. ದಯಮಾಡಿ ಒಂದು ಸ್ವಲ್ಪ ಮಾತಾಡ್ಬಿಡಿ ಕಣವ, ತಲುಪ್ತಕ್ಕಂಥದ್ದು. ಇಷ್ಟು ಐದು ಗ್ಯಾರಂಟಿ ಕನಿಷ್ಠ ಒಂದು ಕುಟುಂಬಕ್ಕೆ ಪ್ರತಿ ಗ್ರಾಮದಲ್ಲಿ ಐದು ಸಾವಿರದವರೆಗೂ ನಿಮಗೆ ದುಡ್ಡು ಒಂದಲ್ಲ ಒಂದು ರೀತಿ ತಲುಪುತ್ತೆ. ಇದಲ್ದಲ್ಲೇ ಯಾವ ಕಾರ್ಯಕ್ರಮನೂ ನಿಲ್ಲಿಸಿಲ್ಲ. ನಮ್ಮ ಎದುರು ಪಾರ್ಟಿಯವರು ಇಲ್ಲದ ಸಲ್ಲದ ಮಾತಾಡ್ತಾರೆ ಅಪೋಸಿಷನ್ ಅಲ್ಲಿ. ನಿಮಗೆ ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯ ಯಾವುದು ಕೊರತೆ ಆಗಿಲ್ಲ, ಎಲ್ಲ ಸೌಲಭ್ಯ ನಿಮಗೆ ತಲುಪ್ತಾ ಇದೆ. ಇನ್ಶೂರೆನ್ಸ್ನಲ್ಲಿ ಸಾವಿರದ ಏಳ್ನೂರು ಕೋಟಿ ರಾಜ್ಯದಲ್ಲಿ ಕೊಟ್ಟಿದ್ದೀವಿ. ಸೊ ನಿಮಗೆ ಯಾವುದೇ ಸಬ್ಸಿಡಿ ಕೊಡ್ತಕ್ಕಂಥ ಪರಿಕರಗಳನ್ನ ಯಾವುದು ನಿಲ್ಲಿಸಿಲ್ಲ.
ಮತ್ತು ನಿಮಗೆ ಔಷಧಿ, ಬೀಜ, ಗೊಬ್ಬರ ಸಬ್ಸಿಡಿ ಕೊಡೋದನ್ನು ನಾವು ಕಡಿಮೆ ಮಾಡಿಲ್ಲ. ಈ ವರ್ಷದ ಬಿತ್ತನೆ ಪೂರ್ವಭಾವಿ ಮತ್ತು ಮುಂಗಾರು ಬೆಳೆಗೆ ಯಾವುದೇ ತೊಂದರೆ ಇಲ್ಲದೆ ಇಡೀ ರಾಜ್ಯದಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ, ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ಕೊರತೆ ಇಲ್ದಂಗೆ ಇವತ್ತಿನ ನಾವು, ನನ್ನ ಇಲಾಖೆ, ನಮ್ಮ ಸರ್ಕಾರ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಕೆಲಸ ಮಾಡೋರ್ ಕಂಡ್ರೆ ನೂರು ಜನ ವಿರೋಧ ಮಾಡೋದು ಸಹಜ. ಕೆಲಸ ಮಾಡದೇ ಇದ್ದವ್ರಿಗೆ ನಮ್ಮ ತಪ್ಪನ್ನು ಹುಡ್ಕೋದು, ತಪ್ಪು ಸಿಗದೆ ಇದ್ರೆ ಸುಳ್ಳು ಹೇಳೋದು, ಇದೆಲ್ಲ ಸಹಜ ಪ್ರಜಾಪ್ರಭುತ್ವದಲ್ಲಿ. ನಿಮಗೆ ಇಲ್ಲ ಸಲ್ಲದ್ದೇಳಿ ನಿಮ್ಮನ್ನ ಡೈವರ್ಟ್ ಮಾಡ್ತಕ್ಕಂಥದಕ್ಕೆ ಪ್ರಯತ್ನ ಮಾಡ್ತಾರೆ. ಇವತ್ತು ನಿಮ್ಮ ಭಾಗಕ್ಕೆ ಬಹಳ ಪ್ರಮುಖವಾಗಿ ಕಾವೇರಿ ನೀರನ್ನ ಥೈಲ್ಯಾಂಡ್ವರೆಗೂ ಕೊಡಬೇಕು ಅನ್ನೋ ಕಾರಣಕ್ಕೆ ನೀರಿಲ್ಲದೆ ಇದ್ದಾಗ ಕೆಲಸ ಮಾಡಿದ್ರು. ಅವತ್ತು ನಾವು ನೀರು ಬಿಟ್ಟಿದ್ರೆ ಕೆಲಸನೂ ಆಗ್ತಿರ್ಲಿಲ್ಲ, ನೀರು ತಲುಪ್ತಿರ್ಲಿಲ್ಲ. ಒಂದ್ ಹತ್ತು ದಿವಸ, ಒಂದ್ ನಿಮಿಷ ಇರಪ್ಪ, ಹತ್ತು ದಿವಸ ಕಂಡ್ರು ಕಾಣ್ದಂಗೆ ಬಿಡ್ತಿದ್ರು, ಅದೇನು ಉಪಯೋಗ ಆಗ್ತಿರ್ಲಿಲ್ಲ. ಇವಾಗ ನೀರು ಬಂದಿದೆ, ನೂರ ಹತ್ತು ಗಡಿ ಮೇಲೆ ಬೆಳೆ ಹಾಕ್ಬೋದು. ಅದಕ್ಕಿಂತ ಮೊದಲು ಒಂದು ಹದಿನೈದು ದಿವಸ ಕೆರೆ ಕಟ್ಟೆಗಳಿಗೆ ಕುಡಿಯೋ ನೀರಿಗೆ ನಾವು ಕೊಡ್ತಕ್ಕಂಥದ್ದಕ್ಕೆ ಇವತ್ತು ತೀರ್ಮಾನವನ್ನ ತಗೋತಾ ಇದ್ದೀವಿ.
ಇನ್ನು ಶಾಸಕ ಗಣಿಗ ರವಿಕುಮಾರ್ ಮಾತನಾಡಿ, ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಸರ್ಕಾರವೇ ಜನರ ಮನೆಯ ಬಾಗಿಲಿಗೆ ಬಂದು ಸೇವೆಗೆ ನಿಂತಿದೆ. ಬಡ ಜನರ ಕಷ್ಟಕ್ಕೆ ಸ್ಪಂದಿಸಲು ಜಿಲ್ಲಾಡಳಿತ ಬದ್ಧವಾಗಿದೆ ಎಂದರು.
ಪೂರ್ಣಗೊಳಿಸಿ. ಮತ್ತೆ ಅಂಬೇಡ್ಕರ್ ಭವನ ಕೂಡ ಅರ್ಧಕ್ಕೆ ನಿಂತಿದೆ, ಅದಕ್ಕೂ ಕೂಡ ಬೇಕಾದಂತ ಅನುದಾನವನ್ನ ಕೊಡಲು ನಮ್ಮ ಸರ್ಕಾರ ಸಿದ್ಧ ಇದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲೇ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಈಗಾಗಲೇ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಯನ್ನ ಹಾಕಿದೀವಿ. ಶೀಘ್ರದಲ್ಲೇ ಅದು ಟೆಂಡರ್ ಕಾರ್ಯ ಮುಗಿದ ತಕ್ಷಣ ಅಲ್ಲೇ ನಾವು ಕೆರೆಯ ಅಭಿವೃದ್ಧಿಯನ್ನ ಮಾಡ್ತೀವಿ. ಕೆರಗೋಡು ಬಸ್ ನಿಲ್ದಾಣಕ್ಕೆ ಹಣವನ್ನ ನಾವು ತೆಗೆದಿಟ್ಟಿದ್ವಿ, ಈ ಜಾಗದಲ್ಲಿ ಮಾಡ್ಬೇಕು ಅನ್ಕೊಂಡ್ವಿ. ಆದ್ರೆ ಈ ಜಾಗ ಚಿಕ್ಕದಾಗೋದ್ರಿಂದ ಇಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಮಾಡೋದಕ್ಕಾಗಲ್ಲ. ಜಾಗವನ್ನ ಹುಡುಕ್ತಾ ಇದೀವಿ. ತಹಸೀಲ್ದಾರ್ಗೆ ಹೇಳಿದ್ವಿ, ಒಂದು ಎಕರೆ ಜಾಗ ಸಿಕ್ಕಿದ ತಕ್ಷಣ ಬಸ್ ನಿಲ್ದಾಣವನ್ನ ಕೆರಗೋಡ್ನಲ್ಲಿ ನಿರ್ಮಾಣವನ್ನ ಮಾಡ್ತೀವಿ. ಈಗ ಅತಿ ಹೆಚ್ಚು ವಸತಿಗಾಗಿ ಸೈಟು, ಬಡವರು ಬಹಳ ಜನ ಬಡವರಿದ್ದೀರ, ಮನೆಗಳಿಲ್ಲ. ನಾವು ತುಂಬಾ ದಿನದಿಂದ ಸೈಟ್ಗಾಗಿ ಅರ್ಜಿಗಳು ಬಂದಿದೆ. ಅದಕ್ಕೆ ಇವತ್ತು ಮೂವತ್ತ ಮೂರು ಸೈಟು ಪಂಚೇಗೌಡ ದೊಡ್ಡಿಲಿ, ಇಲ್ಲಿ ಹದಿನೆಂಟು ಸೈಟ್, ಏನು ಐವತ್ತು ಸೈಟ್ ನ ಶೀಘ್ರದಲ್ಲೇ ನಿಮಗೆ ವಿಲೇವಾರಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಒಂದು ಐದು ಎಕರೆ ಜಾಗವನ್ನ ಸುತ್ತಮುತ್ತಲದಲ್ಲಿ ಸರ್ಕಾರಿ ಜಾಗವನ್ನ ಹುಡುಕಿ ಕೆರಗೋಡು ಪಂಚಾಯಿತಿಯಲ್ಲಿ ಯಾರ್ಯಾರಿಗೆ ಮನೆ ಇಲ್ಲ, ಸೈಟ್ ಇಲ್ಲ, ಅವರೆಲ್ಲರಿಗೂ ಕೂಡ ಸರ್ಕಾರದಿಂದ ಉಚಿತವಾದಂತ ಸರ್ಕಾರದ ನಿಯಮ ಪ್ರಕಾರ ಸೈಟ್ ಕೊಡೋ ಕಾರ್ಯಕ್ರಮವನ್ನ ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಈಗಾಗ್ಲೇ ಎರಡು ಗಂಟೆ ತಡವಾಗಿರೋದ್ರಿಂದ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಉಸ್ತುವಾರಿ ಸಚಿವರು ಮಾತಾಡ್ತಾರೆ. ಎಲ್ಲರ ಅರ್ಜಿಯನ್ನು ತಗೊಂಡು ಸ್ಥಳದಲ್ಲೇ ಪರಿಹಾರನ ಕಂಡುಕೊಳ್ಕೋತೀವಿ.
ನೂರಾರು ಮಂದಿ ನಾಗರಿಕರು ತಮ್ಮ ಅಹವಾಲುಗಳನ್ನು ಸಚಿವರಿಗೆ ಸಲ್ಲಿಸಿ ಸಮಸ್ಯೆಗಳನ್ನು ತೋಡಿಕೊಂಡ್ರು.
ಇನ್ ನೆಕ್ಸ್ಟ್ ಮೀಟ್ ಮಾಡಿ. ಏನಪ್ಪ ಇವ್ರ ಸಮಸ್ಯೆ?
ಅರ್ಜಿಗಳನ್ನ ಕೈಲಿ ಇಟ್ಕೊಳ್ಳಿ. ಅಕ್ನಾಲಜ್ಮೆಂಟ್ ಇರೋರು ನಿಮ್ಮ ಅರ್ಜಿಗಳನ್ನ ನಿಮ್ಗೆ ವಾಪಸ್ ಕೊಡ್ತಾರೆ.
ತೆರವು ಮಾಡ್ತೀವಿ ತಹಸೀಲ್ದಾರ್ ಅವರು. ನೆಕ್ಸ್ಟ್ ಬಿಡ್ಬೇಕು. ಸಾರಿ, ಬಿಡ್ಬೇಕು. ಹೇಳಿ ಮಂತ್ರಿ. ಏ ಪೆನ್ಷನ್ ಬರ್ತಲ್ಲ ಅಂದ್ರೆ ಯಾಕ್ರಿ? ಪೆನ್ಷನ್ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ಏನಪ್ಪ ಕೊಡ್ತೀರಾ? ಬರೋವಾರದಲ್ಲೇ ಕೊಡ್ತೀರಿ? ಆಯ್ತು, ಬರೋವಾರದಲ್ಲೇ ಲ್ಯಾಪ್ಟಾಪ್ ಕೊಡಿ.
ಕಾರ್ಯಕ್ರಮದಲ್ಲಿ D C doctor Kumara, C E O Tanveer Asif, A S P Thimmaiah, D H O doctor Mohan ಸೇರಿದಂತೆ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು. ಕೆಆರ್ಎಸ್ ಭಾಗದಲ್ಲಿ ಟ್ರಯಲ್ ಬ್ಲಾಸ್ಟ್ ಸಂಬಂಧ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ರೈತ ಮುಖಂಡರೊಂದಿಗೆ ಸಭೆ ಮಂಡ್ಯ ನಗರದ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪೇಗೌಡ ಮಾತನಾಡಿ, ಕೆಆರ್ಎಸ್ನ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ನಿಂದ ಕೆಆರ್ಎಸ್ ಅಣೆಕಟ್ಟೆಗೆ ತೊಂದರೆಗಳಿದ್ದು, ರಾಜರ ಕಾಲದ ನಿರ್ಮಾಣವಾದ ಗ್ರಾವಿಟಿ ಅಣೆಕಟ್ಟೆ ಉಳಿವಿಗಾಗಿ ಸುಗ್ರೀವಾಜ್ಞೆ ಹೊರಡಿಸಬೇಕೆಂದು ಸಲಹೆ ನೀಡಿದರು.
ನಾವು ಟ್ರಯಲ್ ಬ್ಲಾಸ್ಟ್ ಮಾಡಿ ಅದರ ವರದಿ ಆಧಾರದ ಮೇಲೆ ನಾವು ಟ್ರೈ ಇಷ್ಟು ಕಿಲೋ ಇಪ್ಪತ್ತು ಕಿಲೋಮೀಟ್ರಿನ ಹೊರಗೆ ನಾವು ಬ್ಲಾಸ್ಟ್ ಮಾಡೋದಿಲ್ಲ, ಆ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ. ನಾನು ಹೇಳೋದಿಷ್ಟೇ, ಅವರು ಟ್ರಯಲ್ ಬ್ಲಾಸ್ಟ್ ಮಾಡಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡಿದ್ಮೇಲೆ ಯಾರು ಗಣಿ ಮಾಡ್ತಾರೆ ಅವ್ರ ಪರ ತೀರ್ಪು ಕೊಟ್ರೆ ನೀವೇನ್ ಮಾಡ್ತೀರಿ? ನಮ್ಗೆ ಅದು ಸ್ಪಷ್ಟವಾಗಬೇಕು. ಈಗ ನಾನು ಬೆಂಗಳೂರಿಗೆ ಹೋಗಿದಾಗಲೂ ಮಾನ್ಯ ಸಚಿವರು ಹೇಳಿದ್ರು, ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಲಿ ನಾವು ಗಣಿಗಾರಿಕೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ. ಹಂಗಂತ ಅಂದಮೇಲೆ ಈ ಟ್ರಯಲ್ ಬ್ಲಾಸ್ಟ್ ಅವಶ್ಯಕತೆ ಇಲ್ಲ.
ರೈತ ಮುಖಂಡರಾದ ಪ್ರಸನ್ನ ಎನ್ಗೌಡ ಮಾತನಾಡಿ, ರಾಜ್ಯದಲ್ಲಿರುವ ಅಣೆಕಟ್ಟೆ ಉಳಿಸಿಕೊಳ್ಳುವ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರ ಹೊತ್ತು ಸುಗ್ರೀವಾಜ್ಞೆ ಹೊರಡಿಸಬೇಕು ಎಂದರು.
ಡ್ಯಾಮ್ನ ಉಳಿಸ್ಕೋಬೇಕು ಅಂತ ಇದ್ರೂ ಸಹ you have not provided any details. ಕೋರ್ಟ್ಗೆ ಸರ್ಕಾರದ ವತಿಯಿಂದ ಇಲ್ಲಿವರೆಗೂ ಆಗಿರುವಂತಹ ಹಲವಾರು ಎಕ್ಸ್ಪೆರಿಮೆಂಟ್ಗಳು, ಹಲವಾರು ಸ್ಟ್ರಕ್ಚರಲ್ ಡೀಟೇಲ್ಸ್ಗಳು ಇದು ಯಾವುದನ್ನು ಸಹ ಕೊಟ್ಟಿಲ್ಲ. ಕೋರ್ಟ್ ಯಾವ್ದ್ರ ಮೇಲೆ ಡಿಸಿಷನ್ ಕೊಡಕ್ಕಾಗುತ್ತೆ? ಇದು ದೊಡ್ಡ ಮಟ್ಟದ ಫೇಲ್ಯೂರು. ಹಂಗಾಗಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ನಿರ್ಧಾರ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಮೂರನೇದಾಗಿ ನಾವು ಅವತ್ತು ಕೇಳಿದೀವಿ, ಇವತ್ತು ಕೇಳಿದೀವಿ, ಸ್ಪಷ್ಟವಾದ ಕಾನೂನನ್ನ ರಚನೆ ಮಾಡಿ. ರಚನೆ ಮಾಡಕ್ ನಿಮ್ಗೆ ಅಧಿಕಾರ ಇದೆ, ಸುಗ್ರೀವಾಜ್ಞೆ ಕೊಡಕ್ಕೆ ನಿಮ್ಗೆ ಅಧಿಕಾರ ಇದೆ. ಈಗಲೇ ಸುಗ್ರೀವಾಜ್ಞೆ ಮಾಡ್ಬೋದು. ಸುಗ್ರೀವಾಜ್ಞೆ ಮಾಡಿ ನೆಕ್ಸ್ಟ್ ಸೆಷನ್ ಅಲ್ಲಿ ಪಾಸ್ ಮಾಡ್ಕೊಳ್ಳಿ.
ರೈತ ನಾಯಕಿ ಸುನಂದಾ ಜೈರಾಮ್ ಮಾತನಾಡಿ, ಟ್ರಯಲ್ ಬ್ಲಾಸ್ಟ್ನಿಂದ ಅಣೆಕಟ್ಟೆಗೆ ತೊಂದರೆಯಾಗುವುದರ ಜೊತೆಗೆ ಅಲ್ಲಿನ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರಲಿದೆ. ಹಾಗಾಗಿ ಈ ನಿರ್ಧಾರವನ್ನು ಸರ್ಕಾರ ಕೈಬಿಡಬೇಕು ಎಂದರು.
ತಲೆ
ಹೋರಾಟಗಾರರುಗಳು ಕೆಲವೊಂದು ಅಂಶವನ್ನ ಗಮನಕ್ಕೆ ತಂದಿದ್ದಾರೆ. ನಾವು ನಿಮ್ಮಲ್ಲಿ ಈಗ ಮಾತನಾಡೋದೇನಂದ್ರೆ, ಕಾನೂನಿನ ಚೌಕಟ್ಟಿನ ವಿಷಯ ಸರ್ಕಾರಕ್ಕೆ ಬಿಟ್ಟಿದ್ದು.
ಹೋಯ್ತು ಹೋಯ್ತು ಹೋಯ್ತು.
ಯಾಕೆ ವಿಳಂಬ ಆಯಿತು, ಯಾಕೆ ಅದಕ್ಕೆ ಪ್ರಯತ್ನ ಪಡಲಿಲ್ಲ, ನೀವಾ ಹಿಂದಿನವರ ಮುಂದಿನವರ ಅದಕ್ಕೆ ಹಿಂದಿನವರ, ಅದೆಲ್ಲವೂ ಸರ್ಕಾರದ ಹೊಣೆಗಾರಿಕೆನೆ. ನಮಗೆ ಶತಮಾನೋತ್ಸವವನ್ನ ಆಚರಿಸುವ ಹಂತದಲ್ಲಿ ಇರುವ ಅಣೆಕಟ್ಟೆ ಇವತ್ತು ಅದರ ಸುಭದ್ರತೆ ಬಗ್ಗೆ ಆತಂಕ ಬಹಳಷ್ಟು ದಿನಗಳಿಂದಲೇ ಕಾಡ್ತಾ ಇದೆ.
ಗುರು,
ಸಾಮಾನ್ಯ ಜ್ಞಾನದಲ್ಲಿ ನಾವು ನೇರವಾಗಿ ಹೇಳೋದು, ನಮ್ಮ ಅಣೆಕಟ್ಟೆಯ ಭದ್ರತೆ ಮೊದಲನೇದು.
ನೀನು ಹೇಳಪ್ಪ, ಅವನು ಹೊಡಿತದೆ.
ಅದನ್ನ ನಂಬಿ ಬದುಕ್ತಿರ್ತಕ್ಕಂಥ ಎಂಟು ಹತ್ತು ಜಿಲ್ಲೆಗಳ ಕೃಷಿ, ಜನ, ಜಾನುವಾರು, ಎಲ್ಲ ಪರಿಸರ ಎಲ್ಲವೂ ಕೂಡ ಅದರ ಮೇಲೆ ಅವಲಂಬನೆ ಆಗಿರೋದು. ನಾವು ಈಗ ಅದನ್ನು ಉಳಿಸ್ಕೊಳ್ಳೋದೇ ಮೊದಲನೇ ಗುರಿ. ಟ್ರಯಲ್ ಬ್ಲಾಸ್ಟ್ ಈಗ ಏನ್ ಶುರು ಆಗಿದೆ ಅದು ಮೊದಲು ನಿಲ್ಬೇಕು.
ರೈತ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಮಾತನಾಡಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರದೆ ಟ್ರಯಲ್ ಬ್ಲಾಸ್ಟ್ ಮಾಡುವ ನಿಯಮವಿಲ್ಲ, ಹಾಗಾಗಿ ಗಣಿಗಾರಿಕೆ ನಿಷೇಧ ಮಾಡುವುದು ಸೂಕ್ತ ಎಂದರು.
ಫಾರೆಸ್ಟ್ ಅಧಿಕಾರಿಗಳಿಂದ ಪರ್ಮಿಷನ್ ಬೇಕು. ಮತ್ತು ಜಿಲ್ಲಾಧಿಕಾರಿಗಳು ಮೊನ್ನೆ ಸಂಸದರು ಬಂದರು ನಿನ್ನೆ, ಅವ್ರಿಗೆ ನಾವು ಒಂದು ಮನವಿ ಮಾಡಿದಾಗ ನಿಮಗೆ ಗೊತ್ತಿಲ್ವಾ ಅಂತ ಕೇಳಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಬೇಬಿ ಬೆಟ್ಟಕ್ಕೆ ಯಾವ ರೀತಿ ಎಂಟ್ರಿ ಆದರು, ಯಾವ ರೀತಿಯಾದ ಒಂದು ಪರ್ಮಿಷನ್ ಸಿಕ್ಕಿದೆ ಅವ್ರಿಗೆ? ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರದೇ ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇದು ಯಾರಿಂದ ಆಗಿದೆ? ಯಾಕಂದರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಇದನ್ನು ನಿಲ್ಲಿಸಿದ್ರೆ ಕೋಟ್ಯಾಂತರ ಜನ, ಲಕ್ಷಾಂತರ ಜನರುಗಳ ಜೀವನ ಚೆನ್ನಾಗಿರುತ್ತೆ. ಜೊತೆಗೆ ಅರಮನೆಯಿಂದ ಇದು ಅಮೃತ್ ಕಾವಲ್ ಅಂತೇಳಿ ಮಹಾರಾಜರ ಆಸ್ತಿ, ಅಲ್ಲಿಂದ ಕೂಡ ಇವರು ಪರ್ಮಿಷನ್ ತಗೊಂಡಿದ್ದಾರೆ. ಯಾವ ರೀತಿಯಾಗಿ ಇವರು ಎಂಟ್ರಿ ಆಗಿದ್ದಾರೆ?
ತಾಂತ್ರಿಕ ಸಲಹೆಗಾರ ಶಿವಪ್ರಸಾದ್ ಎರಡ್ ಸಾವಿರದ ಹನ್ನೊಂದರಿಂದ ಕಂಪನದ ಅಲೆಯಿಂದ ಬಂದ ಶಬ್ದ ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಹತ್ತು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಂದ ಕಂಪನದ ಅಲೆಯ ಬಗ್ಗೆ ಸಭೆಗೆ ಮಾಹಿತಿ ನೀಡಿದರು.
ಸ್ಟೇಷನ್ಸ್ ಅಂದರೆ ಭೂಕಂಪ ಆದರೆ ಅದರ ಅಲೆಗಳೇನಾದರೂ ವೇವ್ಸ್ ಬಂದರೆ ಅದನ್ನು ಅಳತೆ ಮಾಡ್ತಕ್ಕಂಥ ಸಿಸ್ಮಿಕ್ ಸ್ಟೇಷನನ್ನು ಎರೆಕ್ಟ್ ಮಾಡಿದ್ದಾರೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿ. ಎರಡು ಸಾವಿರದ ಹನ್ನೊಂದರಿಂದ ಯಾವುದೂ ಏನದು ಸಿಗ್ನೇಚರ್ಸ್ ಅಂತ ಬರ್ತದೆ, ಗುರುತು ವೇವ್ಸ್ ಆ್ಯಕ್ಷನಲ್ಲಿ ಬರ್ತದೆ ಆ ಮೆಷಿನಲ್ಲಿ. ಅದ್ರ ಮೇಲೆ ಅದರದ್ದು ಎಷ್ಟು ಕೆಪಾಸಿಟಿ ಏನದನ್ನು ನಾವು ಪಾರ್ಟಿಕಲ್ ವೇವ್ ವೆಲಾಸಿಟಿ ಅನ್ನೋ ಒಂದು ಯೂನಿಟ್ನಿಂದ ಮೆಜರ್ ಮಾಡ್ತೀವಿ. ಅದನ್ನು ಮೆಜರ್ ಮಾಡಬೇಕಾದ್ರೆ ಮಿನಿಮಮ್ ಇಷ್ಟು ಬಂದಷ್ಟೇ ಮೆಜರ್ ಆಗೋದು, ಅದಕ್ಕಿಂತ ಕಡಿಮೆ ಬಂದರೆ ಮೆಜರ್ಮೆಂಟ್ ಆಗೋದಿಲ್ಲ.
ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಎನ್ ಚಲುವರಾಯಸ್ವಾಮಿ, ಜುಲೈ ಹದಿನೈದರ ಒಳಗೆ ಕೋರ್ಟ್ಗೆ ಸಮಗ್ರ ಮಾಹಿತಿಯನ್ನು ಕೊಡಲಿದ್ದೇವೆ. ಗೊಂದಲ ಬಗೆಹರಿಯದಿದ್ದರೆ ಸಮಯಾವಕಾಶವನ್ನು ಕೇಳಲಿದ್ದೇವೆ. ಟ್ರಯಲ್ ಬ್ಲಾಸ್ಟ್ಗೆ ಕೋರ್ಟ್ ನಾಲ್ಕು ತಿಂಗಳ ಕಾಲ ಸಮಯ ನಿಗದಿ ಮಾಡಿದೆ. ಗಣಿಗಾರಿಕೆ ಬಗ್ಗೆ ಯಾವುದೇ ನಿರ್ಧಾರ ಮಾಡಿದರೂ ಟ್ರಯಲ್ ಬ್ಲಾಸ್ಟ್ ನಡೆಸಿ ನಿರ್ಧಾರ ಮಾಡಲು ಕೋರ್ಟ್ ಸೂಚನೆ ಇದೆ. ತಾಂತ್ರಿಕ ಸಮಿತಿ ಅಭಿಪ್ರಾಯ ಬೇರೆ, ಕೋರ್ಟ್ ತೀರ್ಮಾನವೇ ಬೇರೆ. ಜುಲೈ ಹದಿನೈದರೊಳಗೆ ಎಲ್ಲ ಸಿದ್ಧತೆ ಮಾಡಿಕೊಂಡು ಕೋರ್ಟ್ ಮುಂದೆ ಹೋಗ್ತೇವೆ. ಕೆಆರ್ಎಸ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡೋ ಸಂಬಂಧ ರೈತರ, ತಜ್ಞರ ಅಭಿಪ್ರಾಯವನ್ನ ಸಂಗ್ರಹಿಸಿ ಕೋರ್ಟ್ಗೆ ಮಾಹಿತಿ ನೀಡುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಈ ಸಂಬಂಧ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಅಣೆಕಟ್ಟೆಯನ್ನ ಸಂರಕ್ಷಣೆ ಮಾಡುವ ಹೊಣೆಯನ್ನ ನಿಭಾಯಿಸಿಕೊಂಡು ಹೋಗೋಣ ಎಂದರು.
ಏನ್
ಜಿಯವರು ನಿನ್ನೆ ಅಟೆಂಡ್ ಮಾಡೋ ಟೈಮ್ನಲ್ಲಿ ಕೋರ್ಟು ಮುಂದಕ್ಕೆ ಹೋಗಿದೆ, ಡೇಟ್ ರೀಚ್ ಆಗಲಿಲ್ಲ, ಹದಿನೈದಕ್ಕೆ ಹೋಗಿದೆ. ಹದಿನೈದಕ್ಕೆ ಹೋಗಿರೋದ್ರಿಂದ ಡ್ಯಾಮ್ ಸೇಫ್ಟಿ ಕಮಿಟಿ ಏನಿದೆ ಅದು ಹನ್ನೆರಡಕ್ಕೆ ಮೀಟಿಂಗ್ ಇದೆ. ಹಿಂದೆ ಕೋರ್ಟು ಒಂದು ಡೈರೆಕ್ಷನ್ ಕೊಟ್ಟಿದೆ, ಯಾರು I A ಇದ್ದಾರೆ ಅವರೆಲ್ಲ ಅಲ್ಲಿ ಅಪ್ರೋಚ್ ಮಾಡಬೇಕು, ಅವರು ಅಪ್ರೋಚ್ ಆದಮೇಲೆ ನಮಗೆ ಒಂದು ಅಭಿಪ್ರಾಯನ ಕೊಡಿ ಅಂತ ಅವರಿಗೆ ಕೋರ್ಟು ಒಂದು ಡೈರೆಕ್ಷನ್ ಕೊಟ್ಟಿದೆ. ಬಹುಶಃ ವಸಂತ್ ಮಣಿಯಲ್ಲ, ಡಿ ವಸಂತ ಅಂತೇಳಿ ಅವರು ಒಬ್ಬರು ಅಪ್ರೋಚ್ ಆಗಿದ್ದಾರೆ. ಸೊ ಈ ರವೀಂದ್ರ ಅವರು I A ಹಾಕಿದಿರಲ್ಲ, ನೀವು ಅದಕ್ಕೆ ಅಪ್ರೋಚ್ ಆಗಿಲ್ಲ, ಬಹುಶಃ ಕಮಿಟಿಗೆ ಅಪ್ರೋಚ್ ಆಗಿಲ್ಲ. ನಿಮಗೂ ಸಹ ನಾಳೆ ಸೋಮವಾರ, ಇವತ್ತು ಅವಕಾಶ ಇದೆ, ಸೋಮವಾರನೂ ಅವಕಾಶ ಇದೆ. ಅವ್ರು ಹನ್ನೆರಡಕ್ಕೆ ಇರೋದ್ರಿಂದ ನೀವು ಬೇಕಾದ್ರೆ ನಿಮ್ದು ಏನಿದೆ ನಿಲುವು ಅದು ಕಮಿಟಿಗೆ ಒಂದು ಅಪ್ರೋಚ್ ಆದರೆ ಅವರು ಸ್ವಲ್ಪ ಇದನ್ನೆಲ್ಲ ಸ್ಟಡಿ ಮಾಡಿ ಅವರ ಅಭಿಪ್ರಾಯ ಕೊಡಲಿಕ್ಕೆ ಕೋರ್ಟ್ಗೆ ಅದು ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಇದ್ರ ಮಧ್ಯದಲ್ಲಿ ನಾನು ಈ ಎಲ್ಲ ನೀವು ಇದಾದ ಮೇಲೆ ನಾನು ಸುಮ್ಮನೆ ಕೂತಿಲ್ಲ. ಸೊ ಸೀರಿಯಸ್ ಆಗಿ ಜಿಲ್ಲಾ ಆಡಳಿತ ಇಲಾಖೆ, ಕಾನೂನು ಇಲಾಖೆ ಎಲ್ಲರ ಜೊತೆ ನಾನು ನಿರಂತರವಾಗಿ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ವಿತಿನ್ ಫಿಫ್ಟೀನ್ತ್ ಒಳಗಡೆ ಸಾಧ್ಯವಾದಷ್ಟು ಸೀರಿಯಸ್ ಆಗಿ ಗಂಭೀರವಾಗಿ ನಮ್ಮ ಅಡ್ವೊಕೇಟ್ ಜನರಲ್ ಇರ್ಬೋದು, ಟೆಕ್ನಿಕಲ್ ಟೀಮ್ ಇರ್ಬೋದು, ನಿಮ್ಮ ಅಭಿಪ್ರಾಯಗಳು ಎಲ್ಲವನ್ನೂ ಸಹ ಚರ್ಚೆ ಮಾಡಿ ಕೋರ್ಟ್ ಮುಂದೆ ನಾವು ಏನು ಹೇಳಿದ್ರೆ ನಿಮ್ಮೆಲ್ಲ ಅಭಿಪ್ರಾಯಕ್ಕೆ ಇವತ್ತಿನ ಪರಿಸ್ಥಿತಿಗೆ ಸೂಕ್ತವಾದಂಥ ತೀರ್ಮಾನವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಕೋರ್ಟಿಂದ ಅನ್ನೋದನ್ನು ನಾವು ಒಂದು ಹದಿನೈದನೇ ತಾರೀಕುವರೆಗೂ ಟೈಮ್ ಇದೆ, ಅಷ್ಟರೊಳಗಡೆ ನಾವೆಲ್ಲ ವರ್ಕೌಟ್ ಮಾಡ್ತೀವಿ. ಲೀಗಲ್ ಒಪಿನಿಯನ್ ಇರ್ಬೋದು, ಅಡ್ವೊಕೇಟ್ ಜನರಲ್ ಡಿಸ್ಕಷನ್ ಇರ್ಬೋದು, ಸಾಧ್ಯವಾದರೆ ಮುಖ್ಯಮಂತ್ರಿಗಳ ಜೊತೆ ಡಿಸ್ಕಷನ್ನು ಎಲ್ಲವನ್ನು ಮಾಡಿ ಕೋರ್ಟ್ ಮುಂದೆ ಒಂದು ಅಂತಿಮವಾದಂಥ ಈ ಡ್ಯಾಮ್ ಸೇಫ್ಟಿ ಕಮಿಟಿ ಏನಿದೆ ಅವರ ಅಭಿಪ್ರಾಯನೂ ಒಂದು ಕೊಡೋದ್ರ ಜೊತೆಗೆ ಸೊ ಲೀಗಲ್ಲಾಗಿ ಇಲಾಖೆ ಮತ್ತು ಸರ್ಕಾರ ಏನು ನಾವು ಕೋರ್ಟ್ ಮುಂದೆ ನಾವು ಅಪೀಲ್ ಮಾಡ್ಕೋಬೇಕು, ರಿಕ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ, ರವಿಕುಮಾರ್ ಗಣಿಗ, ಕಾವೇರಿ ನೀರಾವರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳಿಗೆ ನಿರ್ಬಂಧ ಹೇರಲಾಗಿದೆ ಅಂತ ಆರೋಪಿಸಿರುವ ಬಗ್ಗೆ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ತಿರುಗೇಟು ನೀಡಿದ್ದಾರೆ. ಟ್ರಯಲ್ ಬ್ಲಾಸ್ಟ್ ಬಗ್ಗೆ ರೈತರ ಸಭೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಮಾರಸ್ವಾಮಿ ಒಬ್ಬರದೇ ದೊಡ್ಡತನ, ಮಿಕ್ಕವರೆಲ್ಲ ಸಣ್ಣವರು. ಅವರು ಮೊದಲ ಬಾರಿ ಸಂಸದರಾಗಿಲ್ಲ, ಅವರಿಗೆ ತುಂಬಾ ಅನುಭವ ಇದೆ ಅಂತ ಭಾವಿಸಿದ್ದೇನೆ. ಯಾರಿಗೂ ಇಲ್ಲದ ನಿರ್ಬಂಧ ಇವರಿಗೆ ಮಾಡಿಲ್ಲ ಅಂತ ತಿರುಗೇಟು ಕೊಟ್ಟರು. ಪ್ರಜಾಪ್ರಭುತ್ವದಲ್ಲಿ ಯಾರ್ಯಾರಿಗೆ ಏನೇನು ವ್ಯಾಪ್ತಿ ಅವರಿಗೂ ಗೊತ್ತಿದೆ. ಅವರು ಎರಡು ಬಾರಿ ಸಿಎಂ ಆಗಿದ್ದಾಗ ಇದ್ದ ಆದೇಶ ಈಗಲೂ ಇದೆ ಅಷ್ಟೇ. ಚಿತ್ರದುರ್ಗ ಎಂಪಿ ನಾರಾಯಣಸ್ವಾಮಿ ಹೀಗೆ ಮಾಡಲು ಹೊರಟಾಗ ಮಾಡಿದ್ದ ಸುತ್ತೋಲೆ ಈಗಲೂ ಹೊರಡಿಸಲಾಗಿದೆ ಅಷ್ಟೇ ಎಂದರು.
ಕೇಂದ್ರ ಸರ್ಕಾರ ಹಲವು ತೀರ್ಮಾನಗಳನ್ನು ರಾಜ್ಯ ಸರ್ಕಾರ ತಿರಸ್ಕರಿಸಿದ ಉದಾಹರಣೆ ಇದೆ. ಮೋದಿ ಅವರ ಜೊತೆ ಎಚ್ಡಿಕೆಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ದೇಶ ಗಮನಿಸಿಕೊಳ್ಳಲು ಮೋದಿ ಇವರನ್ನ ಮಂತ್ರಿ ಮಾಡಿದ್ದಾರೆ ಎಂದರು. ಜನತಾ ದರ್ಶನ ನಡೆಸಿ ಸ್ಥಳೀಯರ ಸಮಸ್ಯೆ ಬಗೆಹರಿಸಲು ಶಾಸಕರು, ಅಧಿಕಾರಿಗಳಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಎಚ್ಡಿಕೆಗೆ ಜನತಾ ದರ್ಶನದ ಬಗ್ಗೆ ಒಂದೇ ಒಂದು ಮಾತು ಚರ್ಚೆಯಾಗಿಲ್ಲ. ಎಚ್ಡಿಕೆ ಮಂಡ್ಯದ ಎಲ್ಲಾ ತಾಲೂಕುಗಳಿಗೆ ವಿಶೇಷ ಅನುದಾನ ಕೊಡಿಸಲಿ, ಕೈಗಾರಿಕೆಗಳನ್ನು ತಂದು ಜಿಲ್ಲೆ ಅಭಿವೃದ್ಧಿ ಮಾಡಲಿ ಅಂತ ಸವಾಲು ಹಾಕಿದ್ರು. ಇನ್ನು ದಿಶಾ ಸಭೆಯಲ್ಲಿ ಕೇಂದ್ರದ ಯೋಜನೆಗಳ ಅನುಷ್ಠಾನ ಕುರಿತು ಚರ್ಚೆ ಮಾಡೋದಕ್ಕೆ ಅಧಿಕಾರ ಇದೆ. ಎಲ್ಲಾ ಅಧಿಕಾರಿಗಳನ್ನ ಕೂರಿಸಿಕೊಂಡು ಜನತಾ ದರ್ಶನ ಮಾಡೋದಕ್ಕೆ ಅಧಿಕಾರ ಇಲ್ಲ. ಜನರ ಅಹವಾಲು ಸ್ವೀಕರಿಸಿ ಡಿಸಿಗೆ ತಲುಪಿಸಬಹುದು ಅಷ್ಟೇ. ಅನಧಿಕೃತವಾಗಿ ಡಿಕೆ ಸುರೇಶ್ ಈ ಕಾರ್ಯಕ್ರಮ ಮಾಡಿದ್ರೂ ತಪ್ಪೇ ಎಂದರು. ಮೈಸೂರು ಮುಡಾ ಪ್ರಕರಣ ಬಹಿರಂಗದ ಹಿಂದೆ ಡಿಕೆಶಿ ಕೈವಾಡ ಇದೆ ಎನ್ನುವಂತ ಎಚ್ಡಿಕೆ ಆರೋಪ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ಕುಮಾರಸ್ವಾಮಿ ತಮ್ಮ ಬೆನ್ನನ್ನ ತಿರುಗಿ ನೋಡಿಕೊಳ್ಳಬೇಕು. ಮಂಡ್ಯ ಲೋಕಸಭಾ ಸದಸ್ಯರಾದ ಮೇಲೆ ಗೌರವಾನ್ವಿತವಾಗಿ ನಡೆದುಕೊಳ್ಳಬೇಕು. ರಾಜ್ಯಕ್ಕೆ ಒಳಿತಾಗುವ ರೀತಿ ಕೆಲಸ ಮಾಡಬೇಕು ಎಂದರು. ಬಿಜೆಪಿ ಸರ್ಕಾರದಲ್ಲಿ ಒಂದಷ್ಟು ಗೋಲ್ಮಾಲ್ ನಡೆದಿದೆ. ಬಿಜೆಪಿ ಸರ್ಕಾರವೇ ಜಾಗ ಕೊಟ್ಟಿರೋದು. ಸಿಎಂ ಹೆಸರು ಬಂದ್ರೆ ಕೇಸ್ ಮುಚ್ಚೋಗುತ್ತೆ ಅಂತ ಹೀಗೆ ಮಾಡಲಾಗ್ತಾ ಇದೆ. ಡಿಕೆಶಿಗೆ ಈ ರೀತಿ ಸಂಚು ಮಾಡಿ ಸಿಎಂ ಆಗೋ ಅವಶ್ಯಕತೆ ಇಲ್ಲ ಎಂದರು.
ಹೌದೌದು, ಅವರೊಬ್ಬರೇ ದೊಡ್ಡತನ. ಇನ್ನು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇರೋರೆಲ್ಲ ಸಣ್ಣವರೇ. ನನ್ನ ಲೆಕ್ಕದಲ್ಲಿ ಅವರೇ ಅವರೇ ಅಲ್ಟಿಮೇಟ್. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ಅದರಲ್ಲೂ ನಮ್ಮ ಜಿಲ್ಲೆಯ ಜನ ಭಾಳ ದೊಡ್ಡ ಪ್ರಮಾಣದ ಅಂತರದಿಂದ ಗೆಲ್ಲಿಸಿ ಅವ್ರನ್ನ ಲೋಕಸಭಾ ಸ್ಥಾನರಾಗಿ ಮಾಡಿದ್ದಾರೆ. ಅವರು ಇದೇ ಫಸ್ಟ್ ಟೈಮ್ ಲೋಕಸಭಾ ಸದಸ್ಯರಾಗಿಲ್ಲ. So nineteen ninety six Lok Sabha ಸದಸ್ಯರಾಗಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲೂ ಲೋಕಸಭಾ ಸದಸ್ಯರಾಗಿದ್ದಾರೆ. ನೈನ್ಟೀನ್ ನೈಂಟಿ ಸಿಕ್ಸ್ ಆದಾಗ ಅವ್ರ ತಂದೆನೇ ಪ್ರೈಮ್ ಮಿನಿಸ್ಟ್ರಾಗೂ ಇದ್ದರು. ಅದೇ ಟೈಮ್ನಲ್ಲಿ ಇವರು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತುಂಬ ಅನುಭವ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅದಾದ ಮೇಲೆ ಬಹುಶಃ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರು, ಅನಂತಕುಮಾರ್ ಅಂತವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಜೋಶಿಯವರು ಕೆಲಸ ಮಾಡಿದ್ದಾರೆ, ಇನ್ನಿತರೆ ಅನೇಕರು ಸ್ಟೇಟ್ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಎಸ್ ಎಂ ಕೃಷ್ಣವರು ಸಹ ಈ ಜಿಲ್ಲೆಯವರು ಸಂಸದರಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಮಾದೇಗೌಡರು ಸಹ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಅಂಬರೀಷ್ ಅವರು ಸಹ ಮಂತ್ರಿಯಾಗೂ ಸಂಸದರಾಗೂ ಕೆಲಸ ಮಾಡಿದ್ದಾರೆ. ಮೊನ್ನೆ ತಾನೇ ಐದು ವರ್ಷ ಸುಮಲತಾರು ಸಹ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಯಾರೂ ಇಲ್ಲದೆ ಇರೋದು, ಯಾರಿಗೂ ರಿಸ್ಟ್ರಿಕ್ಟ್ ಇಲ್ಲದೆ ಇರೋದು ಇವರೊಬ್ಬರಿಗೆ ಏನು ಕೊಡ್ಲಿಕ್ಕೆ ಹೋಗಿಲ್ಲ. ಇವ್ರು ಏನು ಮುಖ್ಯಮಂತ್ರಿ ಆಗಿದ್ದರು, ಬಹುಶಃ ತೊಂಬತ್ತೊಂಬತ್ತರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಎಮ್ ಎಲ್ ಎ ಆದಾಗ ನನ್ನ ಜೊತೆಯಲ್ಲಿ ಭಾಳ ಅನ್ಯೋನ್ಯವಾಗಿದ್ದದ್ದು ನಿಮಗೂ ಗೊತ್ತು, ಅವ್ರಿಗೂ ಗೊತ್ತು, ನನಗೂ ಗೊತ್ತು. ನಾವಿಬ್ಬರು, ನಾನು ಮಂತ್ರಿಯಾಗಿದ್ದೆ, ಅವ್ರು ಶಾಸಕರಾಗಿದ್ದೆ, ಇಬ್ಬರು ರಾಜ್ಯದಲ್ಲೆಲ್ಲ ಓಡಾಡಿದ್ದೀವಿ. ಸೊ ಕಾನೂನು ಗೊತ್ತಿದೆಯೋ ಗೊತ್ತಿಲ್ವೋ ಅಂತ ಹೇಳೋಷ್ಟು ನಾನು ಅವ್ರಿಗೆ ಹರ್ಟ್ ಮಾಡೋದಕ್ಕೆ ಅಲ್ಲಿ ಅಥವಾ ಅವ್ರಿಗೆ ನೋವು ಮಾಡೋಕ್ಕಾಗಲಿ ತಯಾರಿಲ್ಲ. ಅವ್ರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರ ಥರ ನಾನು ಮುಖ್ಯಮಂತ್ರಿ ಆಗಿದ್ದಾಗ ಎಂ ಪಿ ವಿಚಾರ ಬಂದರೆ, ಕೇಂದ್ರದ ಮಂತ್ರಿ ವಿಚಾರ ಬಂದರೆ, ಪ್ರಧಾನಮಂತ್ರಿ ವಿಚಾರ ಬಂದರೆ, ಅವ್ರು ಯಾರ್ರೀ ಇವ್ರು ಯಾರ್ರೀ ಅವ್ರು ಯಾರ್ರೀ ನಮ್ಗೆ ಹೇಳೋಕ್ಕೆ, ಪ್ರಧಾನಮಂತ್ರಿ ಯಾರ್ರೀ ಹೇಳೋದಕ್ಕೆ ಅಂತ ಅಂದಿರೋವೆಲ್ಲ ನಿಮ್ಮ ಹತ್ರನೇ ಇದ್ದಾವೆ ಮೋಸ್ಟ್ಲಿ. ಸೊ ನಾನು ಆ ಥರ ನಾನು ಇವರನ್ನು ಹೇಳೋಕ್ಕೆ ತಯಾರಿಲ್ಲ. ಇವ್ರ ಬಗ್ಗೆ ನನಗೆ ವೈಯಕ್ತಿಕವಾಗೂ ಗೌರವ ಇದೆ ಮತ್ತು ನಮ್ಮ ಜಿಲ್ಲೆಗೆ ಏನಾದ್ರು ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ವಿಶ್ವಾಸನೂ ಇಟ್ಕೊಂಡಿದ್ದೀನಿ. ಆದ್ದರಿಂದ ಅವ್ರ ಬಗ್ಗೆ ನನ್ನ ಆ ಥರದ ಅವ್ರು ಯಾರ್ರೀ ಇವ್ರು ಯಾರ್ರೀ ಸಿಂಗ್ಯುಲರ್ ಆಗಿ, ಸೊ ನಾನು ಮಾತಾಡೋಕ್ಕೆ ಇಲ್ಲ. ಅವ್ರದೆಲ್ಲ ಮಾತಾಡಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ಬಗ್ಗೆನೂ ಮಾತಾಡಿದ್ದಾರೆ, ಸೊ ಎಂ ಪಿಗಳ ಬಗ್ಗೆನೂ ಮಾತಾಡಿದ್ದಾರೆ, ಮಂತ್ರಿಯವ್ರ ಬಗ್ಗೆನೂ ಮಾತಾಡಿದ್ದಾರೆ, ಗೊತ್ತಿದೆ. ದಿಶಾ ಮೀಟಿಂಗ್ನಲ್ಲಿ ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್ನ ರಿವ್ಯೂ ಮಾಡ್ಲಿಕ್ಕೆ ಅಧಿಕಾರ ಇದೆ. ಅದು ಬಿಟ್ಟು ಒಂದು ನಿಮಿಷ ಕೇಳ್ಗುರು, ಅದು ಬಿಟ್ಟು ಉಳಿದದ್ದು ಯಾವುದು ಸಹ ಅವ್ರಿಗಿಲ್ಲ ಅನ್ನೋದು ಇವತ್ತಲ್ಲ, ಅವ್ರು ಅದು ಬಿಟ್ಟು ಇಲ್ಲ ಅನ್ನೋದು ಇವತ್ತಲ್ಲ. ಡೆಮಾಕ್ರಸಿನಲ್ಲಿ ಭಾಳ ವರ್ಷದಿಂದನೂ ಸಹ ಒಂದು ಸ್ಪಷ್ಟವಾದಂಥ ನಿಖರವಾದಂಥ ಒಂದು ಸರ್ಕ್ಯುಲರ್ ಇದೆ, ಗೊತ್ತಾಯ್ತಾ? ಅವರು ಜನಸಂಪರ್ಕ ಸಭೆನ ಸೊ ಎಲ್ಲ ಅಧಿಕಾರಿಗಳು ಕೂರಿಸ್ಕೊಂಡು ನಾನು ಜಿಲ್ಲಾ ಮಂತ್ರಿಯಾಗಿ ಮಾಡ್ತೀನಲ್ಲ ಆ ಥರ ಮಾಡ್ಲಿಕ್ಕೆ ಬರಲ್ಲ. ಅವ್ರು ಬಂದಾಗ ಸಾರ್ವಜನಿಕರು ಭೇಟಿ ಮಾಡಿ ಅವ್ರು ಕೊಟ್ಟ ಅಹವಾಲನ್ನ ಡಿ ಸಿ ಅವ್ರಿಗೆ ತಲುಪಿಸೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಆದರೆ ಕೇಂದ್ರ ಸರ್ಕಾರ ಸಮಸ್ಯೆ ಬಂದರೆ ಅವ್ರು ತೊಗೊಂಡೋಗಿ ಅದು ಮಾಡೋದು ತಪ್ಪೇನಿಲ್ಲ. ಬಟ್ ಆದರೆ ಇವತ್ತು ನಿನ್ನೆ ಅದು ಯಾವ್ಯಾವ ಕೊಟ್ಟಿದ್ದಾರೋ ಡಿ ಸಿ ಅವ್ರಿಗೆ ಕಳಿಸಿದಾಗ ಡಿ ಸಿ ಅವರು ಅದನ್ನು ಸ್ಕ್ರೂಟ್ನಿ ಮಾಡಿ ನನ್ನ ಗಮನಕ್ಕೂ ತರ್ತಾರೆ. ಅದೇನು ಅಂತ ನೋಡಿ ನಿಮಗೆ ಆಮೇಲೆ ಹೇಳ್ತೀನಿ.
ಈ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮಂಡ್ಯ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಹಾಗೂ ಇನ್ನಿತರೆ ಗಣ್ಯರು ಭಾಗಿಯಾಗಿದ್ದರು. ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂವತ್ತೆಂಟನೇ ಪುಣ್ಯತಿಥಿಯ ಅಂಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದ ಉದ್ಯಾನವನದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪ್ರತಿಮೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮಾಲಾರ್ಪಣೆ ಮಾಡಿದರು.
ಅಣ್ಣ ಅಣ್ಣ ಈ ಕಡೆ, ಅಣ್ಣ ಈ ಕಡೆ, ಅಣ್ಣ ಈ ಕಡೆ.
ಇದೇ ಸಂದರ್ಭದಲ್ಲಿ ಶ್ರೀ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮಂಡ್ಯ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಹಾಗೂ ಇನ್ನಿತರೆ ಗಣ್ಯರು ಉಪಸ್ಥಿತರಿದ್ದರು. ಇಲ್ಲಿನ ಮುಸ್ಲಿಂ ಬ್ಲಾಕ್ ಹಾಗೂ ಧನಗೂರು ಮುಸ್ಲಿಂ ಬ್ಲಾಕ್ನಲ್ಲಿ ಒಟ್ಟು ಅಂದಾಜು ವೆಚ್ಚ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಸಿಸಿ ಚರಂಡಿ ಮತ್ತು ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ಶಾಸಕ ನರೇಂದ್ರ ಸ್ವಾಮಿ ಅವರು ನೆರವೇರಿಸಿಕೊಟ್ಟರು.
आप जो आए हैं अल्लाह, जिस काम के लिए अल्लाह ये हाथ डाल रहे हैं, अल्लाह उसमें तरक्की अता फरमा, अल्लाह भलाई मुल्क को अल्लाह दुनिया के अंदर अल्लाह मिसाल बन।
ಬಳಿಕ ಮಾತನಾಡಿದ ಅವರು, ಇಲ್ಲಿನ ಅಲ್ಪಸಂಖ್ಯಾತರ ಕಾಲೋನಿ ಸಿಸಿ ರಸ್ತೆ ಮತ್ತು ಚರಂಡಿ ಅಂದಾಜು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮತ್ತು ಧನಗೂರು ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಮಳವಳ್ಳಿ ತಾಲೂಕಿನ ವಿವಿಧ ಅಲ್ಪಸಂಖ್ಯಾತರ ಬಡಾವಣೆಗಳಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳನ್ನು ಐದು ಕೋಟಿ ರೂಪಾಯಿನ ವೆಚ್ಚದಲ್ಲಿ ಈ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿದ್ದೀವಿ.
ಈ ಸೈಡ್ ಇಲ್ಲ.
ಹಲಗೂರಿಗೂ ಕೂಡ ಸುಮಾರು ಎಷ್ಟು ಒಂದು ಕಾಲ ಒಂದು ಕೋಟಿ ಈ ಅಲ್ಪಸಂಖ್ಯಾತರ ಬಡಾವಣೆಯಲ್ಲಿ ಕಾಮಗಾರಿಯನ್ನು ಈ ಬಾರಿ ಕೈಗೊಂಡಿದ್ದೀವಿ. ಉಳಿಕೆ ಆದದನ್ನು ಕೂಡ ಮುಂದಿನ ವರ್ಷ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಟಿ ರಕ್ಷಿತಾ ಜೀವನ್ ಕುಮಾರ್, ಉಪಾಧ್ಯಕ್ಷೆ ಲತಾ ಮಹದೇವ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಿಕಾಯತ್ ಅಲಿ, ಜಮೀಲ್, ಸದ್ರುಲ್ ವಂದರಿ ಬಾಬು, ಎಚ್ಕೆ ಮೂರ್ತಿ, ಗುಲ್ನಾಜ್ ಬಾನು, ಮುಖಂಡರಾದ ಪದ್ಮನಾಭ್, ಎಚ್ಪಿ ರಾಜ್, ಬಾಗೋ ಕುಮಾರ್, ಕೆಂಪಣ್ಣ ಇತರರು ಹಾಜರಿದ್ದರು.